ಹಲೋ ಎಲ್ಲರಿಗೂ ನಮಸ್ಕಾರ, Lakshmi Ramu kitchen ಗೆ ಸ್ವಾಗತ. ಇವತ್ತು ನಾನು ಕಾಯಿ ಸಾಸಿವೆ ಅನ್ನ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇದು ತುಂಬ ರುಚಿಯಾಗಿರುತ್ತೆ, ಪುಳಿಯೋಗರೆಗಿಂತನೂ ಚೆನ್ನಾಗೇ ಇರುತ್ತೆ. ಎಲ್ಲರೂ ಒಮ್ಮೆ ಒಂದ್ಸರಿ ಮಾಡಿ ನೋಡ್ಕೊಳ್ಳಿ. ಮೊದಲಿಗೆ ನೋಡಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಎರಡು ಸ್ಪೂನ್ ಕಾಯಿ ತುರಿ, ಕಾಲು ಸ್ಪೂನಷ್ಟು ಸಾಸಿವೆ, ಹಾಗೆ ಒಂದು ಸಣ್ಣ ಅರ್ಧ ನಿಂಬೆಹಣ್ಣು ಗಾತ್ರದ ಹುಣಸೆ ಹಣ್ಣು ನೆನೆಸಿಟ್ಕೊಂಡಿರೋದು, ಸ್ವಲ್ಪ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿಣ ಇಷ್ಟನ್ನು ಹಾಕಿ ಅದಕ್ಕೆ ಎರಡು ಒಣಮೆಣ್ಸಿನ್ಕಾಯಿ, ಎರಡು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇಲ್ಲಿ ನಾನು ತೋರಿಸ್ತಿರೋ ಪ್ರಮಾಣ ಒಂದು ಗ್ಲಾಸ್ ಅಕ್ಕಿಗಾಗುತ್ತೆ. ಒಗ್ಗರಣೆ ಮಾಡ್ಕೊಂಡು ಅದು ತರ್ತರಿಯಾಗಿ ರುಬ್ಕೋಬೇಕು. ತರ್ತರಿಯಾಗಿ ರುಬ್ಕೊಂಡಿದ್ದಾದ ನಂತರ ಇಲ್ಲಿ ಒಗ್ಗರಣೆ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಒಂದೆರಡು ಸ್ಪೂನು, ಸ್ವಲ್ಪ ಸಾಸಿವೆ, ಸಾಸಿವೆ ಸಿಡಿದ ನಂತರ ಮಾಮೂಲಿ ಒಗ್ಗರಣೆ, ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಕಾಯಿ ಬೀಜ, ಹಾಗೆ ಒಂದು ಒಣಮೆಣಸಿನ್ಕಾಯಿನ ಮುರಿದು ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾವು ರುಬ್ಬಿಟ್ಕೊಂಡಿರ್ತಕ್ಕಂಥ ಈ ಕಾಯಿ ಸಾಸಿವೆನ ಸೇರಿಸ್ಕೊಳ್ಳೋಣ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ಹುಣಸೆ ಹಣ್ಣದು ಹಸಿ ವಾಸನೆ ಹೋದರೆ ಸಾಕು, ಇನ್ನು ತುಂಬ ಏನು ಫ್ರೈ ಮಾಡೋ ಅಗತ್ಯ ಇಲ್ಲ. ಜಾರಲ್ಲಿರ್ತಕ್ಕಂಥ ಮಸಾಲೆಗೆ ಸ್ವಲ್ಪ ನೀರು ಸೇರಿಸಿ ನಾನು ಸೇರಿಸ್ಕೊಂಡೆ. ಈಗ ನೀರಿನ ಅಂಶ ಎಲ್ಲ ಹೋಗಿ ಸ್ವಲ್ಪ ಎಣ್ಣೆ ಬಿಡೋವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಗೆ ಕರಿಬೇವಿನ ಸೊಪ್ಪು ನಾನು ಕೊನೆಯಲ್ಲಿ ಹಾಕ್ತಾಯಿದ್ದೀನಿ. ನನಗೆ ಸ್ವಲ್ಪ ಸ್ವೀಟ್ನೆಸ್ ಇಷ್ಟ ಅಂತ ಸ್ವಲ್ಪ ಮತ್ತೆ ಬೆಲ್ಲ ಸೇರಿಸ್ಕೊತೀನಿ. ಇಷ್ಟ ಇಲ್ಲದೆ ಇರೋರು ಮೊದಲು ನಾವು ಸೇರಿಸ್ಕೊಂಡ್ವಲ್ಲ ಸ್ವಲ್ಪ ಬೆಲ್ಲ, ಅಷ್ಟೇ ಸಾಕಾಗುತ್ತೆ. ಉಪ್ಪನ್ನು ನಾವು ರುಬ್ಬಬೇಕಾದ್ರೆ ಸೇರಿಸಿದ್ದೀವಿ, ಹಾಗಾಗಿ ಈಗೇನು ಹಾಕೋ ಅವಶ್ಯಕತೆ ಇಲ್ಲ. ತುಂಬ ರುಚಿಯಾಗಿರುತ್ತೆ, ಎಲ್ಲರೂ ಒಮ್ಮೆ ಮಾಡ್ಕೊಳ್ಳಿ. ಹೇಗೆ ಬಂತು ಅಂತ ಕಮೆಂಟಲ್ಲಿ ಹಾಕಿ. ಹೆಚ್ಚೆಚ್ಚು ನನ್ನ ಚಾನೆಲ್ನ ನೋಡ್ತಾ ಇರ್ರಿ, ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರೆಲ್ಲ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನಾನು ಒಂದು ಗ್ಲಾಸ್ಗೆ ಆಗೋಷ್ಟು ಮಸಾಲೆ ತೋರಿಸಿದ್ನಲ್ಲ, ಹಾಗಾಗಿ ನಾನಿಲ್ಲಿ ನಾನು ಒಬ್ಳಿಗಾಗೋಷ್ಟು ಸ್ವಲ್ಪ ಕಲಿಸ್ಕೊತಾ ಇದ್ದೀನಿ. ಅದಕ್ಕೆ ಇದು ಮಸಾಲೆನ ನಾನು ಎತ್ಕೊ ಎತ್ತಿಡ್ತಾ ಇದ್ದೀನಿ. ನಂತರ ಬೇಕಾದರೆ ಕಲಿಸ್ಕೋಬೋದು ಯಾವಾಗ ಬೇಕೋ ಆವಾಗ. ಇಲ್ಲಿ ಸ್ವಲ್ಪ ಅರ್ಧ ಬಟ್ಲಷ್ಟು ಅನ್ನ ಹಾಕಿ ನಾನು ಈ ಒಗ್ಗರಣೆ ಜೊತೆ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿರುತ್ತೆ, ಎಲ್ಲರೂ ಒಮ್ಮೆ ಮಾಡ್ಕೊಳ್ಳಿ. ಬಿಸಿ ಬಿಸಿಯಾಗಿ ತಿಂತಾಯಿದ್ರಂತೂ ಆ ಸಾಸಿವೆ ಗಮ್ಮು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರೂ ಮಾಡಿಕೊಂಡು ಹೇಗೆ ಬಂತು ಅಂತ ಹೇಳೋದನ್ನು ಮರಿಬೇಡಿ. Thank you, ನಮಸ್ಕಾರ.